Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ, ನಾಡಿದ್ದು ಹಬ್ಬ ಇದೆ, ಭಾನುವಾರ ಮಾಲೆ ಅಮಾವಾಸ್ಯೆ. ಅದಕ್ಕೆ ಇವತ್ತು ಮನೇಲಿ ತಿಂಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಕರ್ದಿರೋ ತಿಂಡಿ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡೋದಕ್ಕೆ.
ಪಿತೃಪಕ್ಷದ ಅಂಗವಾಗಿ.
ಅಲ್ಲ, ಇವತ್ತು ನಮ್ಮ ಮನೇಲಿ ಪಿತೃಪಕ್ಷದ ಕೋಡ್ಬಳೆ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಪಿತೃಪಕ್ಷದ ಕೊಡ್ಬಳೆ ಅಲ್ಲ, ಹಬ್ಬಕ್ಕೆ ಮಾಡ್ದಿರೋ ಕೋಡ್ಬಳೆ.
ಅದು ಪಿತೃಪಕ್ಷದ ಕೋಡ್ಬಳೆ. ಈಗ ಕೋಡ್ಬಳೆ ಮಾಡೋದಕ್ಕೆ ಫಸ್ಟ್ ಸ್ಟೆಪ್ಪು ಇದು. ನಮ್ಮನೆ ಪಿತೃಪಕ್ಷದ ಕೋಡ್ಬಳೆ ಮಾಡ್ತಾ ಇರೋದು. ಅದಕ್ಕೆ ಒಂದು ಭಾಗ ಕಾಯಿ ತುರಿನ ತುರ್ಕೊಂಡಿದ್ದಾರೆ ಫ್ರೆಶ್ ಆಗಿ. ಹಾಗೆ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ, ಅಂದ್ರೆ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು. ಆಮೇಲೆ ಜೀರಿಗೆ, ಕಾಳುಮೆಣಸು, ಸ್ವಲ್ಪ ಹಸಿ ಶುಂಠಿ, ಕರಿಬೇವು, ಹಿಂಗು, ಸ್ವಲ್ಪ ಹಿಂಗನ್ನ ತಗೊಂಡಿದ್ದಾರೆ. ಸೊ ಇಷ್ಟು ಬೇಕಾಗುತ್ತೆ. ಇವಾಗ ಇದನ್ನ ರುಬ್ಕೋಬೇಕಂತೆ. ಹೇಗೆ ರುಬ್ಕೊಳ್ಳೋದು, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ಕೊಳ್ಳಿ. ಹಾಗೆ ಪಿತೃಪಕ್ಷದ ಕೋಡ್ಬಳೆನ ಮಾಡಿಕೊಂಡು ತಿನ್ಕೊಳ್ಳಿ. ಹಾಕಿ.
ಹ್ಮ್.
ಇವಾಗ ಫಸ್ಟು ಇದಕ್ಕೆ ಒಂದು ದೊಡ್ಡದು ಪಾತ್ರೆ ತಗೊಳ್ಳಿ. ಅಕ್ಕಿ ಹಸಿಟ್ಟು ಹಾಕಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಅಕ್ಕಿ ಹಸಿಟ್ಟು ಹಾಕೊಳ್ಳಿ. ನೀವು ಕೋಡ್ಬಳೆ ಎಷ್ಟು ಮಾಡ್ತೀರಾ ಅಷ್ಟು ಅಕ್ಕಿ ಹಸಿಟ್ಟು ಹಾಕೊಂಡ್ರೆ ನಿಮಗೆ ಬೆಟರು. ನಾವಿಲ್ಲಿ ಪಿತೃಪಕ್ಷದ ಕೋಡ್ಬಳೆ ಮಾಡ್ತಿರೋದ್ರಿಂದ
ಅದು
ಸ್ವಲ್ಪನೇ ಮಾಡ್ತಾ ಇರೋದು. ಹಾಕಿ. ಈಗ ಒಂದ್ ಕಪ್ ಹಾಕಿ ಒಂದ್ ಕಪ್ ಹಾಕಿದ್ದೀವಿ, ಈಗ ಇನ್ನೊಂದು ಕಪ್ ಹಾಕ್ತಾ ಇದೀವಿ.
ಅದನ್ನೆಲ್ಲ
ಸ್ವಲ್ಪ ಫಾರ್ಚುನರ್ ರಿಫೈನ್ಡ್ ಆಯಿಲ್ನ ಹಾಕೋತಾ ಇದೀವಿ. ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಬೆಚ್ಚಗೆ ಮಾಡಿಕೊಂಡು ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇವತ್ತು ನಮ್ಮ ಮನೇಲಿ ಕರೆಂಟ್ ತೆಗ್ದಿದ್ದಾರೆ.
ನಿಮ್ಮ ಮನೇಲಿ ಕರೆಂಟ್ ತೆಗ್ದಿಲ್ಲ.
ಇವತ್ತು ನಮ್ಮ ಮನೇಲಿ ನಮ್ಮೂರಲ್ಲಿ ಕರೆಂಟ್ ತೆಗ್ದವ್ರೆ, ನಮ್ಮ ಏರಿಯಾದಲ್ಲಿ ತೆಗ್ದಿದ್ದಾರೆ. ಎಷ್ಟು ಸುಮಾರು ಹತ್ತುವರೆಯಿಂದ ಸಂಜೆ ಆರು ಗಂಟೆವರೆಗೂ ಕರೆಂಟ್ ಇರಲ್ವಂತೆ. ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಪಟ ಪಟ ಅಂತ ಮಾಡಬೇಕು. ಏನಕ್ಕಂದ್ರೆ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಸ್ವಲ್ಪ ರೀಲ್ಸ್ ನೋಡೋಕ್ಕೆ ಚಾರ್ಜ್ ಬೇಕು, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕಿದ್ರು. ಮಿಕ್ಸ್. ಇವಾಗ ಇದನ್ನ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಮಿಕ್ಸ್ ಮಾಡಬೇಡಿ, ಎಣ್ಣೆ ಬಿಸಿ ಇರುತ್ತೆ. ಯಾರಿಗೆಲ್ಲ ಈ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅದೆಲ್ಲ ಇಷ್ಟ ನನಗೆ ಕಮೆಂಟ್ ಮಾಡಿ. ನನಗಂತೂ ಇಷ್ಟ ಆಗಲ್ಲ.
ಸುಮ್ಮನೆ ಮನೇಲಿ ಮಾಡ್ತಾರೆ, ಆಮೇಲೆ ತಿನ್ನಲ್ಲ ಏನಿಲ್ಲ, ಬಿಸಾಕ್ತಾರೆ ಎಡೆಗಿಟ್ಬಿಟ್ಟು.
ಹಂಗೆಲ್ಲ ಹೇಳ್ಬಾರ್ದು ಚೈತು,
ನೋಡಿ ನೋಡಿ ಇವರೇ.
ಆ ಥರ ಎಲ್ಲ ಹೇಳ್ತಾರ.
ಇಲ್ಲ ಹೇಳ್ಬೇಕು, ಇರೋದನ್ನೇ ಹೇಳ್ಬೇಕು. ಅದಕ್ಕೆ ಸ್ವ ಸ್ವಲ್ಪನೇ ಮಾಡ್ಕೋಬೇಕು ಇದು. ಅದಕ್ಕೆ ಈ ಸಲ ಬರೀ ಎರಡೇ ಕಪ್ ಹಾಕ್ಬಿಟ್ಟು ಹ್ಮ್ ಮಾಡ್ಕೋತಾ ಇದೀವಿ. ಏನ್ ಅನ್ಸುತ್ತೆ ಪಿತೃಪಕ್ಷ ಅಂದ್ರೆ ನಿಮ್ಗೆ?
ಏನ್ ಅನ್ಸುತ್ತೆ, ಖುಷಿ ಖುಷಿಯಿಂದ ಹಬ್ಬ ಮಾಡಬೇಕು. ಹಿರಿಯರಿಗೆ ಖುಷಿಯಿಂದ ಏನ್ ಮಾಡಿದ್ರು
ಖುಷಿಯಿಂದ ಪಿತೃಪಕ್ಷ ಹಬ್ಬ ಮಾಡ್ತಾರಾ?
ನಗ್ನಗ್ತಾ ಮಾಡ್ಕೊಂಡು ಅವ್ರನ್ನ ಸ್ವಾಗತ ಮಾಡಿ ಅವ್ರಿಗೆ ನೀಟಾಗಿ ಮಾಡಿ ಕಳಿಸ್ಬೇಕು ಅವ್ರಿಗೆ.
ಓಹೋ, ನೀವು ನೋಡಿದೀರಾ ಅವ್ರನ್ನ?
ನೋಡಿಲ್ಲ, ಹಿರಿಯರೆಲ್ಲ ಹೇಳ್ಕೊ ಬಂದವರಲ್ಲ, ಆ ಕಾಲದಿಂದ ನಡ್ಕೊ ಬಂದಿಲ್ವಾ? ನೀನು ನನ್ನ ಮುಖನ ಅಲ್ಗೆ ಹಾಕ್ಬಿಡ ದಯವಿಟ್ಟು.
ಸೊ ಫ್ರೆಂಡ್ಸ್, ಖುಷಿ ಖುಷಿಯಿಂದ ನಿಮ್ ಹಿರಿಯರ್ನ ಹೋಗಿದಾರಲ್ಲ, ಆ ಹಿರಿಯರ್ನ ಬರ್ಮಾಡ್ಕೊಂಡು ಏನೇನ್ ಮಾಡಿದ್ರೆ ಎಲ್ಲಾರ್ನು ಅವ್ರಿಗೆ ತಿನ್ಸಿ ಖುಷಿ ಖುಷಿಯಿಂದ ಕಳಿಸ್ಕೊಡ್ಬೇಕಂತೆ.
ಹೌದು, ಕಟ್ಕಟ ಅಂತ ಮಾಡಬಾರ್ದು.
ಅವ್ರ ಮೊದ್ಲೇ ಹೋಗಿರೋರು, ಕಳಿಸ್ಕೊಡೋದೇನಿಲ್ಲ, ಅವರೇ ಬಂದು ತಿನ್ಬಿಟ್ಟು ಹೋಗ್ತಾರೆ ಅಷ್ಟೇ.
ನೋಡಿ ಈ ಥರ ಬರಬೇಕು.
ನೋಡಿ ಈ ತರ ಬರ್ಬೇಕಂತೆ ಹಿಟ್ಟು, ಈ ತರ ಬರ್ಬೇಕು. ಸ್ವಲ್ಪ ಆಚೆ ವೆದರ್ ಕ್ಲೌಡಿ ಕ್ಲೌಡಿ ಆಗಿದೆ, ಸೊ ಅದಕ್ಕೋಸ್ಕರ ಲೈಟು ನಿಮ್ಗೆ ಇದಾಗ್ತಿಲ್ಲ.
ಅವಾಗ ರುಬ್ಕೊಂಡಿದ್ವಲ್ಲ
ಆಗ್ಲೇ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಇದು ನೋಡಿ, ಈ ತರ ಇದೆ ಮಸಾಲೆ. ಈ ತರ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ನಾನು ಇದೇ ಫಸ್ಟ್ ಈ ತರ ಮಸಾಲೆ ಎಲ್ಲ ರುಬ್ಕೊಂಡು ಇದು ಮಾಡೋದು ನೋಡಿದ್ದು. ಎಲ್ಲ ಅದ್ರೊಳಗೆ ಹಾಕೋತಾರೆ, ಕೆಲವ್ರು ಖಾರ ಪುಡಿ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಮಾಡ್ತಾರೆ. ಇವ್ರು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದಾರೆ ಪಿತೃಪಕ್ಷಕ್ಕೆ.
ಕೋಡ್ಬಳೆ ಹಿಂಗೆ ಚೈತು ಮಾಡೋದು ಯಪ್ಪ.
ಪಿತೃಪಕ್ಷದ ಕೋಡ್ಬಳೆ.
ರುಬ್ಬಕ್ಕೆ ಉಪ್ಪು ಹಾಕಿದ್ವಲ್ಲ ನಾವು,
ಹಾ,
ಅದರಿಂದ ಏನು ಉಪ್ಪೇನು ಸೇರ್ಸೋದು ಬೇಡ, ನೋಡ್ಕೊಂಡು
ಪುಟ್ಟಳ್ ತಗೋಗ್ಬೇಕಂತೆ. ಇವಾಗ ಪುಟ್ಟಳ್ ತಗೊಳಕ್ ಬರ್ತಾ ಇದ್ದೀನಿ. ನಮ್ಮ ಯಜಮಾನ್ರು ನಮ್ಮ ಯಜಮಾನ್ರು ನನ್ನ ಕೈಗೆ ಸಿಗಲ್ಲ. ನಾನು ಎಷ್ಟು ಲವ್ ಮಾಡ್ತೀನಿ ಅಂದ್ರೆ ಅವ್ರನ್ನ, ಅವ್ನು ನೋಡಿದ್ರೆ ನನ್ನ ಕೈಯಿಂದ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಓಡೋಗ್ತಾನೆ. ನನ್ನ ಲವ್ ಜಾಸ್ತಿ ಆಗಿದೆ ಅನ್ಸುತ್ತೆ ಅವನಿಗೆ. ಪುಟ್ಟಳ್ಳಿಲ್ಲ ಇಲ್ಲಿ.
ನೋಡು ಚೈತು, ಕರೆಕ್ಟಾಗಿ ಕಾಣಿಸುತ್ತೆ.
ಪಾಸ್ತಾ ಇದೆ, ಚೀಸ್ ಇದೆ. ಪುಟ್ಟಳ್ ಪುಟ್ಟಳ್
ವೈಟ್ ಕಲರ್ ನೋಡು, ಕವರಲ್ಲಿರೋದು.
ಇದೆ ಪುಟ್ಟಳ್. ಪುಟ್ಟಳ್ ಅಂತ ಹೆಸ್ರೇನಕ್ ಬಂತು ಗೊತ್ತಾ ನಿಮಗೆ?
ಈಗ ಬಾ, ಕತೆ ಎಲ್ಲ ಹೇಳಕ್ ಹೋಗ್ಬೇಡ ನಿನಗೆ,
ಗೊತ್ತಾ ಹೇಳಿ?
ಸುಮ್ಮನೆ ಕತೆ ಕೇಳೋ ಟೈಮ್ ಏನಿಲ್ಲ.
ಗೊತ್ತಾ ನಿಮಗ್ ಗೊತ್ತಾ?
ಇಲ್ಲ, ನಿನಗೆ ಗೊತ್ತಲ್ಲ ಹೇಳು.
ನಂಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಮನ್ ಕೇಳಿದ್ದು.
ನೋಡು, ಇಷ್ಟು ಪುಟ್ಟಣ ಹಾಕು.
ಸೊ ಇವಾಗ ಇಷ್ಟು ಪುಟ್ಟೆಳು ಸೇರಿಸ್ತಾ ಇದ್ದಾರೆ.
ಅಂದರೆ ಟೇಸ್ಟ್ ಬರುತ್ತೆ ಅಂತ. ಚೂರು ಬಿಸಿ ನೀರು ಕಾಯಿಸ್ಕೊಂಡು ಗಟ್ಟಿ ಆದರೆ ಅದು.
ಸೊ ಇವಾಗ ಅದು ಇದೆ, ಇನ್ ಕೇಸ್ ಇದು ಗಟ್ಟಿ ಆಯ್ತು ಅಂತ ಅಂದ್ರೆ ಬಿಸಿನೀರು ಕಾಯಿಸ್ಕೊಂಡು ಹಾಕೊಳ್ಳಿ.
ನಾನು
ಈ ತರ ಮಾಡ್ಕೋಬೇಕು. ಅಂದ್ರೆ ಚಪಾತಿ ಹಿಟ್ಟು ಕಲಸ್ಕೋತಿರಲ್ಲ, ಆ ತರ ಕಲಸ್ಕೋಬೇಕು ತಾನೇ? ಈ ಈ ಅದಕ್ಕೆ ಕಲಸ್ಕೋಬೇಕು ಕರೆಕ್ಟ್. ಈ ಪ್ರೆಸ್ ಮಾಡ್ತಿದಾರಲ್ಲ ಆ ತರ.
ಹಾರ್ಡ್ ಹೊಡ್ಕೋಬೇಕಿದು.
ಹಾರ್ಡ್ ಆಗಲ್ಲ, ಸಾಫ್ಟ್ ಆಗಿ ಕಲಸ್ಕೋಬೇಕು. ಹಾರ್ಡ್ ಆಗಿ ಯಾರು ಕಲಸ್ಕೊಳ್ಳಲ್ಲ. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಕರಿಯೋದಕ್ಕೆ, ಕೋಡ್ಬಳೆ ಕರಿಯೋದಕ್ಕೆ ಎಣ್ಣೆ ಹಾಕೋತಾ ಇದೀವಿ. ತುಂಬಾ ಕಿತ್ತಾಡ್ಬೇಡಿ, ನನ್ನ ವ್ಲಾಗಲ್ಲಿ ಕಿತ್ತಾಡ್ಬೇಡಿ ನೀವು ಇಬ್ರು.
ಯಾರು ಕಿತ್ತಾಡೋದು ನಾವು.
ನೋಡಿ ಗೈಸ್, ಈಗ ತಾನೇ ಹೇಳಿದ್ರು ಯಾರು ಹಬ್ಬಕ್ಕೆ ಖುಷಿ ಖುಷಿಯಿಂದ ಬರ ಮಾಡ್ಕೋಬೇಕಂತ ಹಿರಿಯವ್ರನ್ನ.
ಹ್ಮ್
ಇಲ್ಲಿ ನೋಡಿದ ಮನೇಲೇ ಕಿತ್ತಾಡ್ತಿದ್ದಾರೆ ನೋಡಿ ಹೆಂಗಿದ್ದಾರೆ ಅಂತ. ಎಣ್ಣೆ ಕಾದಿಲ್ಲ, ಎಣ್ಣೆ ಕಾಯ್ಬೇಕು.
ಕೊಡ್ಬಳೆ ವಸೆ ತೋರ್ಸಲ್ವಾ?
ಕೋಡ್ಬಳೆ ಹೊಸಕ್ಕೆ ನಮ್ಮ ಜನಕ್ಕೆ ಬರುತ್ ಬಿಡಿ. ಈ ಥರ ಒಂದು ಮಣೆ ತಗೊಳ್ಳಿ. ಆ ಮಣೆಗೆ ಏನು
ಏನು ಬೇಡ ಹಚ್ಚೋದು,
ಆ ಮಣೆಗೆ ಸ್ವಲ್ಪ ಹಿಟ್ಟು ಹಾಕೋಬೇಕು.
ಏನು ಬೇಡ
ಸ್ವಲ್ಪ ಹಿಟ್ಟು ತಗೊಂಡು ಕೈಗೆ ಈ ಥರ ರೌಂಡಕ್ಕೆ ಮಾಡ್ಕೋಬೇಕು. ನಿಮ್ಗೆ ಯಾವ್ಯಾವ ಶೇಪ್ ಬೇಕೆಲ್ಲ ಮಾಡ್ಕೋಬೋದು ಕೋಡ್ಬಳೆಯಲ್ಲಿ. ಆ ಥರ ಸಪ್ರೇಟಾಗಿ ಸೈಡಿಗೆ ಎತ್ತಿಟ್ಕೊಳ್ಳಿ ಅಷ್ಟೇ. ಇಷ್ಟೇ ಗೈಸ್, ಕೋಡ್ಬಳೆ ಮಾಡೋದು ಭಾಳ ಈಸಿ. ಇಷ್ಟೇನೆ ಕೋಡ್ಬಳೆ ಮಾಡೋದು, ಇಷ್ಟೇ, ಇಲ್ಲೇ ಮುಗೀತು ಕೋಡ್ಬಳೆ. ಇದನ್ನ ತೆಗೆದ್ಬಿಟ್ಟು ಎಣ್ಣೆ ಬಿಸಿ ಆದ್ಮೇಲೆ ಎಣ್ಣೆ ಒಳಗೆ ಹಾಕ್ಬಿಟ್ಟು ತಗೊಂಡು ತಿನ್ನೋದು. ತಿನ್ಬೇಡಿ, ಪಿತೃಪಕ್ಷಕ್ಕೆ ಮಾಡಿರೋದಲ್ವಾ, ದೊಡ್ಡವ್ರು ತಿನ್ಬೇಕು. ಅವ್ರಿಗೆ ಎತ್ತಿಟ್ಬಿಟ್ಟು ಆಮೇಲೆ ಬೇಕಾದ್ರೆ ನೀವು ತಿನ್ಕೊಳ್ಳಿ. ಸಿಂಪಲ್, ಹಿಂಗೆ ಉಜ್ಜೋದು, ಹಿಂಗೆ ರೌಂಡ್ ಮಾಡೋದಷ್ಟೇ.
ಅಷ್ಟೇ.
ಹ್ಞೂ
ಈಗ ಚೈತು ಮಾಡ್ತಾಳೆ ನೋಡಿ ಹೆಂಗ್ ಮಾಡ್ತಾಳೆ ಅಂತ.
ಕೈಯಲ್ಲಿ ಮಾಡ್ತಾಳೆ.
ಸಾರಿ ಗೈಸ್, ನಮ್ಗಿದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ನಮಗೆ.
ಯಾಕಂಗಂತೀಯ?
ನೋ,
ಏನಂತ?
ಇಂಟ್ರೆಸ್ಟ್ ಇಲ್ವಂತೆ ಅವಳಿಗೆ.
I am not interested with this at all. Bye. So ಅಷ್ಟೇ ಗೈಸ್, ಇವಾಗ ಎಣ್ಣೆಗೆ ಹಾಕ್ಬಿಟ್ಟು ಅದನ್ನ ಹೆಂಗೆ ಬೇಯಿಸ್ತಾರೆ, ಯಾವ ಥರ ಯಾವ ಹದದಲ್ಲಿ ಬೇಯಿಸೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ತಾ ಇರಿ. ಚೂರು ಲಿಪ್ಸ್ಟಿಕ್ ಹಚ್ಕೊಬಂದೆ
ದೇವ್ರೇ,
ನಾನು. ಬೆಳಗ್ಗೆಯಿಂದ ಏನೂ ಹಚ್ಚಿರ್ಲಿಲ್ಲ, ಅದಕ್ಕೆ
ಲಿಪ್ಸ್ಟಿಕ್ ಏನ್ ಮಾಡಕ್ಕವ, ಹಂಗೆ ಚೆನ್ನಾಗಿದೆಯಲ್ಲ
ಕ್ಯಾಮ್ರಾ ನಾನು ಹಂಗೆ ಚೆನ್ನಾಗಿದ್ದೀನಿ ಗೊತ್ತು ಬಿಡಿ,
ನೋಡಲ್ಲಿ.
ಆದರೂ
ಯಾರೋ ಬೇರೆಯವ್ರು ಹೇಳ್ಬೇಕು ಚೈತು. ಬಾ.
ಸೆಲ್ಫ್ ಸೆಲ್ಫ್ ಲವ್ ಇರ್ಬೇಕು ಯಾವತ್ತೂ. ಅದಕ್ಕೆ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡ್ ಹೋಗಿದೆ.
ಹ್ಞೂ ಬಾ, ಸರಿ ಬಾ ಬಾ.
ಸಾರಿ, ಲಿಪ್ಸ್ಟಿಕ್ ಅಲ್ಲ, ಲಿಪ್ಸ್ಟಿಕ್. ಕೋಡ್ಬಳೆ ಮಾಡ್ಕೊಂಡಿದ್ದಾರೆ, ಹಾಕಿ. ಎಣ್ಣೆ ಚೆನ್ನಾಗಿ ಕಾಯಿಸ್ಕೋಬೇಕು.
ವೆರೈಟಿ ವೆರೈಟಿ ಕೋಡ್ಬಳೆ ಮಾಡ್ಬೋದಂತೆ. ಆದ್ರೆ ಆದ್ರೆ ಆ ಥರ ಕೋಡ್ಬಳೆ ಅಂದ್ರೆ ಈ ರೌಂಡ್ ಒಂದೇ ತರ ವೆರೈಟಿ ಮಾಡಕ್ ಬರಲ್ಲ. ವೆರೈಟಿ ಅಂದ್ರೆ ಟೇಸ್ಟ್ ಡಿಫರೆನ್ಸ್ ಬರುತ್ತೆ ಅಂತ, ಅದು ಬೇರೆ ತರ ಮಾಡ್ಬೋದು. ಟೇಸ್ಟ್ ಡಿಫರೆನ್ಸ್ ಬರುತ್ತಂತೆ. ಸೊ ನನಗೆ ಗೊತ್ತಿಲ್ಲ. ಅಂದ್ರೆ ಕೋಡ್ಬಳೆ ಅಂದ್ರೆ ಹಿಂಗೆ ರೌಂಡ್ ಆಗಿರುತ್ತೆ ಅಷ್ಟೇ. ನೋಡಿ, ಈ ಕಡೆ ಹಾಕಿ ಆ ಕಡೆ ಹಿಂಗೆ ಒತ್ಕೊಳ್ಳೋದು. ಯಾರಿಗೆ ಬೇಕು ಕಮೆಂಟ್ ಮಾಡಕ್ಕೆ ಹೇಳೋ ಅವ್ರಿಗೆ ಬೇರೆ ತರ ತೋರ್ಸಿದ್ರೆ. ಕೇಳಿಸ್ಕೊಂಡ್ರಾ? ಕೇಳಿಸ್ಕೊಳ್ಳಿ ಅಷ್ಟೇ. ನಿಮ್ಮ ಫ್ರೆಂಡ್ಸ್ ಎಲ್ಲ ನೋಡಿದ್ರೆ, ನನ್ನ ಫ್ರೆಂಡ್ಸ್ ಇದಾರೆ. ನನ್ಗಿರೋದೇ ಮೂರು ಮತ್ತೊಂದು ಜನ ಫ್ರೆಂಡ್ಸ್. ನಾನು ಜಾಸ್ತಿ ಫ್ರೆಂಡ್ಸ್ ಮಾಡ್ಕೊಂಡಿಲ್ಲ. ಅವ್ರು ಎಂತವ್ರು ಅಂದ್ರೆ ಇವತ್ತು ನನ್ನ ವಿಡಿಯೋಸ್ ನೋಡಿಲ್ಲ ಅವರು. ಫ್ರೆಂಡ್ಸ್ಗಳೇ ದುಶ್ಮನ್ ನನಗೆ. ಅವ್ರು ಇವತ್ತು ನನ್ನ ವಿಡಿಯೋಸ್ ನೋಡಿಲ್ಲ. ಇವತ್ತು ಈ ವ್ಲಾಗ್ ಏನಾದ್ರು ಅವ್ರು ನೋಡ್ತಿದ್ರೆ ಅವ್ರು ನೋಡ್ಬಿಟ್ಟು ನನಗೆ ಮೆಸೇಜ್ ಮಾಡ್ತಾರೆ. ಅವಾಗಲೇ ಗೊತ್ತಾಗುತ್ತೆ ಅವ್ರು ನೋಡ್ತಾರೆ ಇಲ್ವಾ ಅಂತ ಅಂದ್ಬಿಟ್ಟು. ಅವ್ರು ಮೆಸೇಜ್ ಮಾಡಿಲ್ಲ ಅಂತ ಅಂದ್ರೆ ನಿಜವಾಗ್ಲೂ ಅವ್ರು ನೋಡಿಲ್ಲ ಅಂತ. ಅವ್ರಿಗೆ ಏನಾದ್ರು ನೆಕ್ಸ್ಟ್ ಟೈಮ್ ನನಗೆ ಸಿಕ್ಕಿದ್ರೆ ನಾನು ಸುಮ್ಮನೆ ಬಿಡಲ್ಲ ನಾನು ಹೇಳ್ತಾ ಇರೋದು.
ನನ್ನ ಫ್ರೆಂಡ್ಸ್ ಇದಾರೆ, ಪಟ ಪಟ ಅಂತ ನೋಡ್ತಾರೆ.
ನಮ್ಮ ಅತ್ತೆ ಫ್ರೆಂಡ್ಸ್ ಇದಾರೆ, ಅವ್ರು ನೋಡ್ತಾರೆ, ಪೂರ್ತಿ ನೋಡಲ್ಲ, ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾರೆ.
ಏನಿಲ್ಲ, ಏನಿಲ್ಲ, ಎಲ್ಲ ಇಲ್ಲ.
ಇಲ್ಲ ಇಲ್ಲ ಗೈಸ್, ಇಲ್ಲ ಗೈಸ್,
ನನ್ನ ಫ್ರೆಂಡ್ಸ್ ಫುಲ್ ನೋಡ್ತಾರೆ. ಎಷ್ಟು ಒಳ್ಳೆ ಫ್ರೆಂಡ್ ಅಂದ್ರೆ.
ಅಷ್ಟೇ. ಅಟ್ಲೀಸ್ಟ್ ನಮ್ದು ಇಷ್ಟ ನೋಡ್ತಾರೆ. ನನ್ನ ಗಂಡನ ಫ್ರೆಂಡ್ಸ್ ಇದಾರೆ, ನನ್ನ ಚಾನಲ್ ಇದೆ ಅಂತಾನೆ ಗೊತ್ತಿಲ್ಲ ಅವ್ರಿಗೆ. ಅಲ್ವೇನ್ರಿ? ನನ್ನ ಗಂಡನ ಫ್ರೆಂಡ್ಸ್ ಇದಾರೆ, ಅವ್ರಿಗೆ ಚಾನಲ್ ಇದೆ ಅಂತಾನೆ ಗೊತ್ತಿಲ್ಲ. ಅವ್ರು ಬಿಟ್ಟಾಕಿ ನನ್ನ ಗಂಡನೇ ನನ್ನ ಚಾನಲ್ ನೋಡಲ್ಲ, ನನ್ನ ವಿಡಿಯೋಸ್ ನೋಡಲ್ಲ. ಹಾ, ಅವ್ರ ಫೋನ್ ಕಿತ್ಕೊಂಡು ನಾನೇ ಆನ್ ಮಾಡಿ ವಿಡಿಯೋನ ನೋಡ್ಬೇಕು, ಆ ಥರ ಮಾಡ್ತಾನೆ. ಅಷ್ಟೇ ಗೈಸ್.
ನೋಡಿ ಈ ಥರ ಇದೆ.
ಬೇಗ ಸುಮ್ಮನಿರೋ.
ಇನ್ನು ಕಲರ್ ಚೇಂಜ್ ಆಗುತ್ತೆ. ಒಂದು ಎರಡೆರಡು ಮೂರು ಮೂರು ತಿನ್ಕೊಳ್ಳಿ ಸಾಕು, ಜಾಸ್ತಿ ತಿನ್ನಬಾರ್ದು ಇವನ್ನೆಲ್ಲ. ಡಯಟ್ ಡಯಟ್ ಮಾಡ್ಬೇಕು ಯಾವತ್ತು ಮನುಷ್ಯರಾದವರು. ಹಿಂಗೆ ಪಿತೃಪಕ್ಷ ಪತೃಪಕ್ಷ ಅನ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ತಿನ್ನೋದಲ್ಲ.
ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಶರಾಪಂಜರ ಕಲ್ಪನಾ ಥರ ಇದ್ದಾರೆ.
ಶರಾಪಂಜರ ಕಲ್ಪನಾ ಥರ ಇದ್ದಾರೆ. ನಾನು ಹಿಂಗಿದ್ದೀನಿ. ಈ ಮುಸು ಈ ಮುಸುಡಿಗೆ ನಾನು ಸಿಕ್ಕಿದ್ದೆ ಹೆಚ್ಚು ಅಲ್ವಾ ರೀ?
ಮುಚ್ಚು ಬಾಯಿ.
ಹೇಳೋ, ನಿನ್ನ ಮುಸುಡಿಗೆ ನಾನು ಸಿಕ್ಕಿದ್ದೆ ಹೆಚ್ಚು ಅಂತ. ಹೌದು.
ಇವಾಗ ಕೋಡ್ಬಳೆ ರೆಡಿ ಆಗಿದೆ ನೋಡಿ. ಇವಾಗ ಕೋಡ್ಬಳೆ ರೆಡಿ ಆಗಿದೆ ಕಂಪ್ಲೀಟ್ ಆಗಿ ಇಷ್ಟು ಮಾಡಿದ್ದಾರೆ. ನೀವು ರೆಸಿಪಿ ನೋಡ್ಕೊಂಡ್ರಲ್ವಾ? ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಹೈಪ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ರೀತಿ ನಮ್ಮನ್ನ ಸಪೋರ್ಟ್ ಮಾಡಿಕೊಂಡು ಹೋಗಿ. Thank you so much. ಇದೇ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Stay tune, bye.